ಸರ್, ಇವತ್ತ ಈ ರಾಜ್ಯದಲ್ಲಿ ಕುರುಬ ಸಮಾಜ ಅತ್ಯಂತ ಏನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಂಬಾ ಹಿಂದುಳಿದ ಸಮಾಜ ಆಗಿದೆ. ಈ ರಾಜ್ಯದಲ್ಲಿ ನಿಜವಾಗಲೂ ಯಾರಿಗಾದ್ರೂ ಪರಿಶಿಷ್ಟ ಪಂಗಡದ ಎಸ್ ಟಿಯ ಲಕ್ಷಣಗಳವ ಅಂತಂದ್ರ ಅದು ಕುರುಬ ಸಮಾಜಕ್ಕೆ ಮಾತ್ರ ಅವ ಅಂತ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಇವತ್ತು ನಾವು ನಮ್ಮ ವೃತ್ತಿ, ನಮ್ಮ ಕುಲಕಸಬು ಕುರಿ ಕಾಯೋದದ. ನಾವು ಕುರಿ ಎಲ್ಲಿ ಕಾಯ್ತೀವ್ರಿ? ಏನ್ ವಿಧಾನಸೌಧ ಬಂದ್ ಕಾಯ್ತೀವಿ? ಇಲ್ಲ. ಬ್ಯಾಸಿಗೆ ಕಾಲ, ಮಳೆಗಾಲ, ಚಳಿಗಾಲ, ರಾತ್ರಿ ಹಗಲ, ಕಾಡು ಪ್ರಾಣಿಗಳಿಗೆ ಯಾವುದು ಲೆಕ್ಕ ಹಾಕ್ಲಾರ್ದೇನೆ ಇವತ್ತು ಈ ರಾಜ್ಯದಲ್ಲಿ ಯಾರಾದ್ರೂ ಆ ಇಂಥ ವೃತ್ತಿ ಮಾಡ್ತಾರ, ಅವು ಪರಿಶಿಷ್ಟ ಪಂಗಡದ ಲಕ್ಷಣಗಳು ಹೊಂದ್ಯಾರ ಅಂತಂದ್ರೆ ಅದು ಕುರುಬ ಸಮಾಜಕ್ಕೆ ಮಾತ್ರ ಇದೆ. ಈ ವಿಚಾರ ಇಟ್ಟುಕೊಂಡೇ ಏನ್ ಹತ್ತೊಂಬತ್ ನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಇವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವತ್ತು ಉಪಮುಖ್ಯಮಂತ್ರಿ ಆಗಿದ್ರು. ಈ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯಲ್ಲಿ, ಈ ಮೂರು ಜಿಲ್ಲೆಯಲ್ಲಿ ಗೊಂಡ ಮತ್ತು ಕುರುಬ ಎರಡು ಪರ್ಯಾಯ ಪದ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ರು. ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಕುಲಶಾಸ್ತ್ರ ಅಧ್ಯಯನ ಕಳಿಸಿರಿ ಅಂತ ಕೇಳಿದ್ರು. ಮತ್ತೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಮತ್ತೊಂದ್ಸಲ ಸಂಪೂರ್ಣವಾಗಿ ಕುಲಶಾಸ್ತ್ರ ಅಧ್ಯಯನ ವರದಿ ರೆಡಿ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಯಾರ ಎರಡ್ ಸಾವಿರದ ಹದಿನಾಲ್ಕರಾಗ. ಕಳಿಸಿ ಈಗ ಹನ್ನೊಂದು ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷಲಿಂತಲೂ ಈ ದೇಶದಾಗ ಬಿಜೆಪಿ ಸರ್ಕಾರನೇ ಇದೆ. ಆದ್ರೂ ಸಹಿತ ಇವತ್ತು ನಮಗೆ ಎಸ್ ಟಿ ಮೀಸಲಾತಿಯನ್ನ ಮಾಡ್ತಕ್ಕಂಥದನ್ನ ಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಒಂದು ಇಡೀ ಜಿಲ್ಲೆಯಲ್ಲಿ, ಈ ಮೂರು ಜಿಲ್ಲೆಯಲ್ಲಿ ಒಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೀವಿ. ಆ ನಿಮಿತ್ತವಾಗಿ ಒಂದು ಸಾಂಕೇತಿಕವಾಗಿ ಸುಮಾರು ಒಂದು ಐದು ಸಾವಿರ ಜನ ಸೇರಿಸಿ ನವೆಂಬರ್ ಎರಡರಂದು ಚಿತ್ತಾಪುರ ತಾಲೂಕಿನ ಕನಕ ಭವನದಿಂದ ತಹಸೀಲ್ ಕಚೇರಿಯವರೆಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಆಯೋಜನೆ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದೀವಿ. ನವೆಂಬರ್ ಎರಡನೇ ತಾರೀಕು ನವೆಂಬರ್ ಎರಡನೇ ತಾರೀಕು ಆ ಚಿತ್ತಾಪುರ ತಾಲೂಕಿನಲ್ಲಿ ನಾವು ಪ್ರತಿಭಟನೆ ಸಮಾ ಸಂಘದಿಂದ ಹಮ್ಮಿಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ನವೆಂಬರ್ ಎರಡನೇ ತಾರೀಕಿನಂದು ನಮಗೆ ಆ ಪರ್ಮಿಷನ್, ಅನುಮತಿ ಕೊಡಬೇಕು. ದೊಡ್ಡ ಪ್ರಮಾಣದಲ್ಲಿ ಸುಮಾರು ಐದ್ ಸಾವಿರಕ್ಕಿಂತ ಹೆಚ್ಚು ಜನರು ಸೇರ್ತಕ್ಕಂಥದ್ದಿದೆ. ಆ ಕಾರಣಕ್ಕಾಗಿ ಅವತ್ತು ದಿವಸ ನಮಗೆ ಅನುಮತಿ ಕೊಟ್ಟು ಆ ನಮಗೆ ಸಹಕರಿಸಬೇಕು ಅಂತೇಳಿ ನಾವು ಸಂಘದ ವತಿಯಿಂದ ಅವರಿಗೆ ಮನವಿ ಮಾಡ್ಕೊತಾ ಇದ್ದೀವಿ. ಸರ್, ಈಗ ನಾವು ಆರ್ ಎಸ್ ಎಸ್ ದವರಿಗೆ ಅವತ್ತ ಅವತ್ತು ಕೊಡ್ತಾರೆ ಅಂತಂದ್ರೆ ಅವ್ರಿಗೆ ಕೊಟ್ರೆ ನಮಗ್ ಕೊಡ್ರಿ. ಈಗ ಅವ್ರಿಗೆ ಕೊಡ್ತೀರಿ ಅಂತಂದ್ರೆ ನಮಗ್ ಕೊಡಲ್ಲ, ನಮ್ಮ ಸಂಘ ಸಂಘಟನೆ ಅಲ್ಲ. ಅವ್ರ ಸಂಘ ಸಂಘಟನೆ ಕೊಡ್ತೀರಿ ಅಂದ್ರೆ ನಮಗೂ ಸಂಘ ಸಂಘಟನೆ ಕೊಡ್ರಿ. ನಮ್ದು ಸಂಘಟನೆ ಅದ, ನಮ್ದು ದೊಡ್ಡ ಬೇಡಿಕೆ ಅದ. ಅವ್ರು ಬರೇ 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 ಮೆರವಣಿಗೆ ಮಾಡ್ತಾರ ಅಟೇ. ನಮ್ದು ಒಂದು ಇಶ್ಯೂ, ದೊಡ್ಡ ಇಶ್ಯೂ ಅದ. ಸುಮಾರು ಮೂವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ನಾವು ದೊಡ್ಡ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೀವಿ. ಅದಕ್ಕೆ ನಾವು ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಆರ್ ಎಸ್ ಎಸ್ ಇದು ಕೊಡ್ತೀರಿ, ನಮಗೆ ಕೊಡಲ್ಲ, ನೀವು ನಮ್ಮನ್ನು ಕೊಡ್ಲೇಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ.
ನೋಡ್ರಿ, ಯಾವುದೇ ಕಾರಣಕ್ಕೂ ನಿರಾಕರಣೆ ಮಾಡಬಾರ್ದು. ಇದು ಸಾಮಾಜಿಕ ನ್ಯಾಯಕ್ಕಾಗಿ ಮಾಡ್ತಕ್ಕಂಥ ಹೋರಾಟ ಇದು. ನಾವು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಇದ್ದೀವಿ ನಾವು. ನಮ್ಮಂತವ್ರಿಗೆ ಕೊಡ್ಲಿ ಅಂದ್ರೆ ಯಾರಿಗೆ ಕೊಡ್ತೀರಿ ನೀವು? ನಮಗೆ ನಿಜವಾಗ್ಲೂ ಮೀಸಲಾತಿಗೆ ಅರ್ಹರಿದ್ದೀವಿ, ಅದಕ್ಕಾಗಿ ಪ್ರತಿಭಟನೆ ಮಾಡ್ಬೇಕಂತಿದೀವಿ. ಅವ್ರಿಗೆ ಕೊಟ್ರೆ ಅವ್ರಿಗೆ ಕೊಟ್ರ ಅವ್ರಿಗೆ ಬೇರೆ ಒಂದು ಅವ್ರಿಗೆ ಕೊಡ್ತೀರ ಅಂತಂದ್ರೆ ನಮಗೂ ಕೊಡ್ರಿ. ಐದ್ ಸಾವಿರಕ್ಕಿಂತ ಹೆಚ್ಚು ಜನ ಅವತ್ತಿನ ದಿವಸ ಚಿತ್ತಾಪುರ ತಾಲೂಕಿನಲ್ಲಿ ಸೇರ್ತಕ್ಕಂಥ ವ್ಯವಸ್ಥೆ ಮಾಡಿದೀವಿ. ಚಿತ್ತಾಪುರ ತಾಲೂಕಿನಲ್ಲಿ ಏನ್ ಕನಕ ಭವನ ಇದೆ, ಆ ಭವನದಿಂದ ತಹಸೀಲ್ ಕಚೇರಿವರೆಗೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಂತ ಡಿಸೈಡ್ ಮಾಡಿದೀವಿ.